ಹಾಯ್ ಫ್ರೆಂಡ್ಸ್, ಈ ದಿನ ನಿಮ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿ ನೋಡ್ತಾ ಇದ್ರೆ ಆಲ್ರೆಡಿ ಒಂದು ಸ್ಟೆಪ್ಲೈಸರ್ ಬಗ್ಗೆ ನಾವು ನೋಡೋಣ. ಪ್ರತಿಯೊಬ್ಬರು ಎಲ್ಲರ ಮೇಲೂ ಟಿ ವಿ ಇರುತ್ತೆ. ನಾವು ಯಾವ ಟಿ ವಿಗೆ ಯಾವ ಥರ ಸ್ಟೆಪ್ಲೈಸರ್ ಹಾಕಿದ್ರೆ ಒಳ್ಳೇದಪ್ಪ ಅಂತ ನೀವು ಚಿಂತೆ ಮಾಡ್ತಿರ್ಬೋದು. ನಿಮ್ಮ ಹತ್ರ thirty two inches T V ಇರೋದಾದರೆ ಒನ್ ಪಾಯಿಂಟ್ ಫೈವ್ ಆ್ಯಮ್ಸ್ ಸ್ಟೆಪ್ಲೈಸರ್ಲೇ ವಿ ಗಾರ್ಡು ನಂಬರ್ ಒನ್ನು. ಇಲ್ಲಿ ಇದು ಅಲ್ಲ, ಇದು ಕಾಲ್ ಕಾಲದಿಂದ ಬಂದಂಥ ವಿ ಗಾರ್ಡ್ ಸ್ಟೆಪ್ಲೈಸರು. ಅದರಿಂದ ಈ ಒಂದು ನಾನು ತೋರಿಸ್ತಾ ಇರೋದು ಬಂದು ಫೋರ್ ಆ್ಯಂಪಿಯರ್. ಇಲ್ಲಿ ನೋಡಿ, ಮೇಲ್ಗಡೆಯಿಂದ ಕೆಪಾಸಿಟಿ ಅಂತಿದ್ರೆ ಮೇಲ್ಗಡೆಯಿಂದ ಮೂರರಲ್ಲಿ ಫೋರ್ ಆ್ಯಂಪಿಯರ್. ಈ ಫೋರ್ ಆ್ಯಂಪಿಯರು ಇದು ಮೇನ್ ಮುಖ್ಯವಾದದ್ದು ಸ್ಟೆಪ್ಲೈಸರ್ಗಳಲ್ಲಿ, ಓಕೆನಾ? ಈ ಸ್ಟೆಪ್ಲೈಸರು ವಿ ಗಾರ್ಡ ನಂಬರ್ ಒನ್, ಎಲ್ಲದರಲ್ಲೂ ನೋಡ್ಬೇಕು ನಂಬರ್ ಒನ್ ವಿ ಗಾರ್ಡ್ ಇರುತ್ತೆ. ನಿಮ್ಮ ಹತ್ರ ಯಾವ್ದಾದ್ರು ತರ್ಟಿ ಟು ಇಂಚಸ್ ಟಿವಿ ಇತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಿದ್ದು one point five ampere up to twenty two twenty ತ್ರೀಯಿಂದ ಹಿಡಿದು ತರ್ಟಿ ಟು ಇಂಚಸ್ವರೆಗೂ ನೀವು one point five ampere use ಮಾಡಿ. ಅದೇ ನೀವು ತರ್ಟಿ ಟು ಬಿಟ್ಟು ಮುಂದಕ್ಕೆ forty forty three forty three fifty fifty ಫೈವ್ವರೆಗೂ ನೀವು ತ್ರೀ ಆ್ಯಂಪಿಯರ್ ಯೂಸ್ ಮಾಡಿದ್ರೆ ಬೆಟರ್ ಇರುತ್ತೆ, ತ್ರೀ ಆ್ಯಂಪಿಯರ್ ಸ್ಟೆಪ್ಲೈಸರು. ಅದೇ ಫಿಫ್ಟಿ ಫೈವ್ ಆಯಿತು ನಿಮಗೆ sixty sixty five seventy eighty ಅಲ್ಲಿವರೆಗೂ ಯಾವ್ದಾದ್ರು ಟಿ ವಿ ಇತ್ತು ಅಂದರೆ ಫೋರ್ ಆ್ಯಂಪಿಯರ್. ಈಗ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ಈ ಒಂದು ಸ್ಟೆಪ್ಲೈಸರ್ ಬಂದು ಫೋರ್ ಆ್ಯಂಪಿಯರ್ ಇರುತ್ತೆ. ಇಲ್ಲಿ ನೋಡಿ, ಮೂರೆಲ್ಲ ಅಪ್ ಟು ಯೂಸೇಜ್ ಕೆಡೆಯಿಂದ usage smart L E D up to two naught three centimetre ಅಲ್ಲಿಗೆ ಏಯ್ಟಿ ಇಂಚಸ್ವರೆಗೂ. ಇದು ತ್ರೀ ಇಯರ್ಸ್ ವಾರಂಟಿ ಬರುತ್ತೆ. ಕ್ರಿಸ್ಟಲ್ ಒನ್ ಫಿಫ್ಟಿ ಅಂತ ಇದು ಬೆಟರ್ ಆಗಿದೆ. ಇದರಲ್ಲಿ ನಿಮ್ಗೊಂದು ಫ್ಯೂಸ್ ಬರುತ್ತೆ, ಎಕ್ಸ್ಟ್ರಾ ಫ್ಯೂಸ್ ಕೊಟ್ಟಿರ್ತಾರೆ, ವಾಲ್ ಮೌಂಟಿಂಗ್ ಆಪ್ಷನ್ ಬರುತ್ತೆ. ಇದು ಯೂಸ್ ಮಾಡ್ತಾ ಹೋದ್ರೆ ನಿಮ್ಮ ಲಕ್ಷಾಂತರ ರೂಪಾಯಿ ಕೊಟ್ಟು ಏಯ್ಟಿ ಏಯ್ಟಿ ಫೈವ್ ಇಂಚಸ್ ಅಥವಾ sixty sixty five inches T V ತೊಗೊಳ್ತಾರೆ. ಈ ಥರ ಫೋರ್ ಆ್ಯಂಪಿಯರ್ ಸ್ಟೆಪ್ಲೈಸರ್ ಪ್ರತಿಯೊಬ್ಬರು ಯೂಸ್ ಮಾಡಿ, ಆವಾಗ ನಿಮ್ಮ ಟಿ ವಿಗೊಂದು ಒಳ್ಳೆ ಸೇಫ್ಟಿ ಇರುತ್ತೆ. ಈ ಒಂದು ವಿಡಿಯೋ ಯಾವುದೇ ರೀತಿ ಪ್ರಮೋಷನ್ ಏನಿಲ್ಲ. ಈ ಒಂದು ವಿ ಗಾರ್ಡ್ ಕಂಪ್ನಿ ಯಾವುದೂ ನಾವು ಪ್ರಮೋಷನ್ ಕೊಡ್ತಿಲ್ಲ, ಯಾಕಂದರೆ ನನಗೆ ಒಂದು ಅನಿಸಿದ್ದು ಅನಿಸಿಕೆ ನಿಮ್ಗೆ ಕೊಡ್ತಾ ಇದ್ದೀನಿ. ನೀವು ನೋಡಿ, ಇದು ನಾನು ಯೂಸ್ ಮಾಡ್ತಾ ಇದ್ದು ಫೋರ್ ಆ್ಯಂಪಿಯರು ಏಯ್ಟಿ ಇಂಚಸ್ಗೆ ಯೂಸ್ ಮಾಡ್ತಿದ್ದೀನಿ. ಅದರಿಂದ ಈ ಒಂದು ಸ್ಟೆಪ್ಲೈಸರ್ ಪ್ರತಿಯೊಬ್ಬರು ನಿಮ್ಮ ಹತ್ರ ಯಾವ್ದಾದ್ರು sixty sixty five seventy seventy five eighty ಈ ಥರ ಯಾವುದಾದ್ರೂ ಟಿ ವಿ ಇರೋದಾದರೆ ಈ ಸ್ಟೆಪ್ಲೈಸರ್ ಬೆಟರ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.